ಸ್ನೇಹಿತರೆ ನಮಸ್ತೆ. ಕಲಿಕಾ ವಿಧಾನಗಳ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ವಿ. ಇದರಲ್ಲಿ ಪರಿಣಾಮಕಾರಿ ಕಲಿಕಾ ವಿಧಾನದಲ್ಲಿ blendedlearning, ಸಂಯೋಜಿತ ಕಲಿಕಾ ವಿಧಾನ ಏನು ಅಂತ ಹೇಳಿದ್ರೆ, ಬ್ಲೆಂಡ್ ಅಂತ ಹೇಳಿದ್ರೆ ಈಗ ನಾವು ಆನ್ಲೈನ್ ಮತ್ತು ಆಫ್ಲೈನ್ ಎರಡನ್ನ ಸೇರಿಸ್ತಕ್ಕಂಥ ಒಂದು ಪದ್ಧತಿ ಇದು. ನಮಗೆ ಗೊತ್ತಿದೆ, ತರಗತಿಗಳಲ್ಲಿ ಆಫ್ಲೈನೇ ಇರುತ್ತೆ ಯಾವಾಗಲೂ. ಕೋವಿಡ್ ಟೈಮಲ್ಲಿ ಆನ್ಲೈನ್ ಇತ್ತು. ಆದರೆ ಈಗಲೂ ಸಹ ನಾವು ಕೋವಿಡ್ನಲ್ಲಿ ನಾವೇನು ಕಲ್ತ್ವಿ ಹೊಸ ಕಲಿಕೆಗಳನ್ನು, ಅದನ್ನು ಸಂಯೋಜಿಸಬಹುದು. ಹೇಗೆ ಅಂತೀರಾ? ನಾವು ನಾವು ಒಂದಷ್ಟು ತ ಇವತ್ತಿನ ದಿವಸ ಯಾವುದೋ ಒಂದು ಪಾಠ ಮಾಡ್ತೀವಿ ಅಂತ ಭಾವಿಸೋಣ. ಉದಾಹರಣೆಗೆ ಭಿನ್ನರಾಶಿಗಳು ಪಾಠ ಮಾಡ್ತೇವೆ. ಆ ನಂತರ ಒಂದಷ್ಟು ಕಲಿಕೆಯನ್ನು ಅವ್ರು ಮಾಡಿದ ಮೇಲೆ ರಜದಲ್ಲಿ ಅಥವಾ ಒಂದು ಭಾನುವಾರ ಆನ್ಲೈನಲ್ಲಿ ಅವ್ರನ್ನ ಕನೆಕ್ಟ್ ಆಗುವಂತೆ ಮಾಡುವಂಥದ್ದು. ಇದರಿಂದ ಏನಾಗುತ್ತೆ ಅಂದರೆ, ಆಫ್ಲೈನ್ ಆ್ಯಂಡ್ ಆನ್ಲೈನ್ ಎರಡರ, ಆನ್ಲೈನ್ಗೆ ಅದರದ್ದೇ ಆದ ಶಕ್ತಿ ಇದೆ, ಆಫ್ಲೈನ್ಗಂತೂ ಹೆಚ್ಚು ಶಕ್ತಿ ಇದ್ದೇ ಇದೆ, ನಾವು ನೇರವಾಗಿ ಕಲಿಕೆಯನ್ನು ಕೊಡುವಂಥದ್ದು. ಈ ರೀತಿಯಲ್ಲಿ ಸಂಯೋಜಿಸೋದ್ರಿಂದ ಏನಾಗುತ್ತೆ, ಹೆಚ್ಚು ಒಂದು ಡೈನಾಮಿಕ್ ಆದ ಒಂದು ಪದ್ಧತಿ ಇದು. ಆದರೆ ಕಲಿಕೆ ಅನ್ನುವಂಥದ್ದು ಮನೆಯಲ್ಲೂ ಮಕ್ಕಳು ಮಾಡಬೇಕು ಅಂತ ನಿರೀಕ್ಷೆ ನಾವು ಮಾಡೋದ್ರಿಂದ, ಮನೆಯಲ್ಲಿ ಮಕ್ಕಳಿದ್ದಾಗ ಒಂದು ಆನ್ಲೈನ್ ಕ್ಲಾಸ್ ನಾವು ಯಾಕೆ ತೊಗೋಬಾರ್ದು? It may be powerful as ten minutes. ಹತ್ತು ನಿಮಿಷದ ಕ್ಲಾಸನ್ನು ನಾವು ತೊಗೊಂಡು ಕನೆಕ್ಟ್ ಆದರೆ ಮಕ್ಕಳನ್ನ ನೋಡಿ, ನಾನು ಇಷ್ಟೊತ್ತಿಗೆ ನಾನು ಕನೆಕ್ಟ್ ಆಗ್ತೀನಿ ನಿಮ್ಮ ಜೊತೆ ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲಿ. ಆಗ ಮಕ್ಕಳಿಗೇನಾಗುತ್ತೆ, ಒಂದು ಮೂರು ದಿವಸನೋ ಐದು ದಿವಸನೋ ಹದಿನೈದು ದಿವಸನೋ ರಜೆ ಇದೆ ಮಕ್ಕಳಿಗೆ ಅಂತ ಹೇಳಿದ್ರೆ, ನಮಗೆ ಗೊತ್ತಿದೆ ಈಗ ಮಳೆ ಸುರಿತಾ ಇದೆ ಮಳೆಗಾಲದಲ್ಲಿ ಕೊಡಗಲ್ಲಿ ಮತ್ತು ಇನ್ನು ಬೇರೆ ಬೇರೆ ಕಡೆ. ಆಗ ಆನ್ಲೈನಲ್ಲಿ ಕನೆಕ್ಟ್ ಆಗ್ಬೋದು, ಸಾಧ್ಯ ಸಾಧ್ಯ ಇರೋರು ಜಾಯಿನ್ ಆಗಲಿ. ಸೊ ಇದರಿಂದ ಮಕ್ಕಳ ಕಲಿಕಾ ಶೈಲಿಗಳಿಗೆ ತಕ್ಕ ಹಾಗೆ ನಾವು ಕಲಿಕೆಯನ್ನು ಸಂಯೋಜಿಸಲಿಕ್ಕೆ ಸಹಾಯಕ ಆಗುತ್ತೆ ಮತ್ತು ಆಫ್ಲೈನ್ ಮತ್ತು ಆನ್ಲೈನ್ನ ಎರಡರ ಶಕ್ತಿಯುತವಾದ ಮಿಶ್ರಣವನ್ನು ಮಾಡೋದ್ರಿಂದ ಮಕ್ಕಳಿಗೆ ಪರಿಣಾಮಕಾರಿ ಕಲಿಕೆಯನ್ನು ಉಂಟು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ತಾವು ಈ ಬ್ಲೆಂಡೆಡ್ ಲರ್ನಿಂಗನ್ನು ತಾವು ಅನುಸರಿಸ್ತೀರಾ ಅಥವಾ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ, thank you so much.